Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ-35. ಅಕ್ಷತಾನ ಹೊಗಳ್ತಾ ಇದ್ದ ಸುಮನ್ನ ಜೋರಾಗಿ ಸುಮನ್ ಎಂದು ಕೂಗಿ, ನೀನು ಯಾರೊಂದಿಗೆ ಮಾತನಾಡ್ತಿದ್ದೀಯಾ, ಯಾರ ಮುಂದೆ ಮಾತನಾಡ್ತಾ ಇದ್ದೀಯಾ ಎಂದು ನೋಡಿ ಮಾತನಾಡು ಎಂದನು ಕೃಷ್ಣ ಗಂಭೀರವಾಗಿ. ಬೆಳಗ್ಗೆ ನಡೆದ ಘಟನೆಯಿಂದ ಮೂಡ್ ಆಫ್ನಲ್ಲೇ ಇದ್ದು ಕಷ್ಟಪಟ್ಟು ಶೂಟಿಂಗ್ ಮುಗಿಸಿ ಮೈಂಡ್ ಫ್ರೆಶ್ಗಾಗಿ ನೇರವಾಗಿ ಪಬ್ಗೆ ಹೋದನು ಸೌರಭ್. ರಾತ್ರಿ 11 ಗಂಟೆವರೆಗೂ ಪಬ್ನಲ್ಲಿ ಇದ್ದ ಸೌರಭ್ ಸುಮಾರು 11:30 ಸಮಯದಲ್ಲಿ ಕುಡಿದು ತೂರಾಡ್ತಾ ಮನೆಯೊಳಗಡೆ ಪ್ರವೇಶಿಸಿದನು. ಸೌರಭ್ಗಾಗಿ ಇನ್ನೂ ಕೂಡ ಹಾಲ್ನಲ್ಲಿ ಕಾಯ್ತಾ ಇದ್ದ ಅಕ್ಷತಾ ಕಾಣಿಸಿದ್ರಿಂದ ಏ ಡಸ್ಕಿ ಎಂದು ಮತ್ತಿನಲ್ಲಿ ಬರ್ತಾ ಇದ್ದ ಧ್ವನಿ ಕೇಳಿ ಹಿಂದಿರುಗಿದ ಅಕ್ಷತಾಗೆ ತೂರಾಡ್ತಾ ಕೆಳಗಡೆ ಬೀಳ್ತಾ ಇದ್ದ ಸೌರಭ್ನನ್ನು ನೋಡಿ ಸೌರಭ್ ಅವರೇ ಎಂದು ವೇಗವಾಗಿ ಅವನ ಬಳಿ ಹೋಗಿ ತನ್ನ ಭುಜವನ್ನು ಆಸರೆಯಾಗಿ ಕೊಟ್ಟಳು ಸೌರಭ್ಗೆ. ಕೆಳಗಡೆ ಬೀಳ್ತಾ ಇದ್ದವನು ಅಕ್ಷತಾಳ ಸಹಾಯದಿಂದ ನಿಂತ್ಕೊಂಡು ಕೆಳಗಡೆ ಬಾಗಿದ್ದ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿ ತನ್ನ ಭುಜದ ಮೇಲೆ ಸುತ್ತ ಒಂದು ಕೈಯನ್ನು, ಸೊಂಟದ ಸುತ್ತ ಮತ್ತೊಂದು ಕೈಯನ್ನು ಹಾಕಿ ನಿಂತಿದ್ದ ಅಕ್ಷತಾಳನ್ನು ನೋಡಿ, ಓ ಮೈ ಮುದ್ದು ಡಸ್ಕಿ, ನೀನು ಇನ್ನೂ ಮಲಗಿಲ್ವೇ? ಅಯ್ಯಯ್ಯೋ ಯಾಕಮ್ಮ ಎಂದು ಮುದ್ದು ಮುದ್ದಾಗಿ ಮತ್ತಿನಲ್ಲಿ ಕೇಳಿದನು ಸೌರಭ್. ಅಕ್ಷತಾನಂತೂ ಪೆದ್ದು ಡಸ್ಕಿ, ಮೆಂಟಲ್ ಡಸ್ಕಿ, ಮೂರ್ಖ ಡಸ್ಕಿ ಎಂದಷ್ಟೇ ಕೇಳಿದ ಅಕ್ಷತಾಗೆ ಸೌರಭ್ನಿಂದ ಅಷ್ಟು ಮುದ್ದಾದ ಕರೆ ಕೇಳಿ ತಲೆ ಗಿರ್ರ ಅಂತ ಸುತ್ತದಂತೆ ಅನುಭವ ಆಯಿತು ಅಕ್ಷತಾಗೆ. ನಂತರ ಅಕ್ಷತಾಳ ನೋಟವನ್ನು ನೋಡಿ, ಮುದ್ದಾದ ಡಸ್ಕಿ ಯಾಕೆ ನೋಡ್ತಾ ಇದೀಯಾ ಎಂದು ಸೌರಭ್ ಆಕೆಯ ಗಲ್ಲ ಹಿಡಿದು ಕೇಳಿದ. ಅಬ್ಬಾ, ಇವತ್ತು ಯಾಕಿವರು ಇಷ್ಟೊಂದು ಪ್ರೀತಿಯಿಂದ ಮಾತನಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ನನ್ನ ಕೋಣೆಗೆ ಕರೆಯುತ್ತಿದ್ಲು ಅಕ್ಷತಾ. ಡಸ್ಕಿ ಬೇಬಿ, ನೀನು ಯಾಕೆ ಇನ್ನೂ ಮಲಗಿಲ್ಲ? ಅಬ್ಬಾ, ಎಂಥ ಪ್ರೀತಿ ಇದು, ಇವ್ರ ದೇಹದ ಭಾರ ಹೊರಲಾರ್ದೆ ಬೀಳೋದಕ್ಕಿಂತ ಈ ಪ್ರೀತಿಯ ಭಾರಕ್ಕೆ ನಾನು ಬಿದ್ದುಬಿಡುವಂತೆ ಇದೆ ಅಂತ ಅಂದ್ಕೊಳ್ಳುತ್ತಾ ಅಕ್ಷತಾ ಸೌರಭ್ನನ್ನೇ ನೋಡಿದ್ಲು. ಡಸ್ಕಿ ಮಾತಾಡು, ಯಾಕೆ ಇನ್ನೂ ಮಲಗಿಲ್ಲ? ನೀವು ಇನ್ನೂ ಮನೆಗೆ ಬಂದಿರಲಿಲ್ವಲ್ಲ ಸೌರಭ್ ಅವರೇ, ಅದಕ್ಕೆ ನಿಮಗಾಗಿ ಕಾಯ್ತಾ ಇದ್ದೆ ಅಂದ್ಲು ಅಕ್ಷತಾ. ನನ್ನ ಸ್ವೀಟ್ ಡಸ್ಕಿ, ನನಗಾಗಿ ಕಾಯ್ತಾ ಇದ್ದೀಯಾ ಉಮ್ಮ ಎಂದು ಆಕೆಯ ಕೆನ್ನೆಗೆ ಗಟ್ಟಿಯಾಗಿ ಮುತ್ತಿಟ್ಟ. ಅಂದಹಾಗೆ ಊಟ ಮಾಡಿದೀಯಾ ಡಸ್ಕಿ, ಪುಟ್ಟ ಪಪ್ಪಿ ಅಂದ. ಅಯ್ಯೋ, ಈ ಪ್ರೀತಿಯನ್ನು ತಡೆದುಕೊಳ್ಳೋದು ನನ್ನಿಂದ ಸಾಧ್ಯವೇನೋ ಇಲ್ವೇನೋ ಎನ್ನುತ್ತಾ ತಲೆ ತಿರುಗ್ತಾ ಇದ್ದ ಅಕ್ಷತಾಳ ಸೊಂಟದ ಮೇಲಿದ್ದ ಕೈಯಿಂದ ಇನ್ನಷ್ಟು ಹತ್ತಿರ ಕೆಳೆದು, ಹೇಳ್ ಪಪ್ಪಿ, ಊಟ ಮಾಡಿದ್ಯಾ ಎಂದು ಕೇಳಿದ. ಇನ್ನೂ ಮಾಡಿಲ್ಲ ಸೌರಭ್ ಅವರೇ, ನಿಮಗಾಗಿ ಕಾಯ್ತಾ ಇದ್ದೆ ಅಂದ್ಲು.
ನಾನು ಊಟ ಮಾಡಿಲ್ಲ ಡಸ್ಕಿ, ನಾನು ಮಧ್ಯಾಹ್ನ ಕೂಡ ಊಟವನ್ನು ಮಾಡಿಲ್ಲ ಗೊತ್ತಾ ಎಂದು ಮುಗ್ಧನಾಗಿ ಹೇಳಿದ ಸೌರಭ್. ಮಧ್ಯಾಹ್ನದಿಂದ ಊಟ ಮಾಡಿಲ್ಲ ಎಂದ ತಕ್ಷಣ ಅಕ್ಷತಾಳಿಗೆ ಮನಸ್ಸಿಗೆ ನೋವಾಯಿತು. ಛೇ, ನಾನು ಅವರನ್ನು ಊಟ ಮಾಡಿದ್ರಾ ಅಂತ ಕೂಡ ಕೇಳಲಿಲ್ಲ, ಆದರೆ ಅವರು ತಮ್ಮ ಅಂಬ್ಲಿನಲ್ಲೂ ಕೂಡ ನನ್ನನ್ನು ಊಟ ಮಾಡಿದ್ಯಾ ಎಂದು ಕೇಳಿದ್ರಲ್ಲ ಎಂದು ಮನಸ್ಸಿನಲ್ಲೇ ಅಂದ್ಕೊಂಡ್ಳು ಅಕ್ಷತಾ. ಅಯ್ಯೋ, ಮಧ್ಯಾಹ್ನ ಕೂಡ ಊಟ ಮಾಡಿಲ್ವಾ ಎಂದು ಗಾಬರಿಯಿಂದ ಕೇಳಿ ಮೆಟ್ಟಿಲು ಹತ್ತಿ ಮೇಲಕ್ಕೆ ಹೋಗಬೇಕಿದ್ದವಳು ದಿಕ್ಕು ಬದಲಿಸಿ ಡೈನಿಂಗ್ ಟೇಬಲ್ ಬಳಿ ಕರೆದೊಯ್ದ್ಲು. ಚೇರೆಳೆದು ಸೌರಭ್ನನ್ನು ಕೂರಿಸಿ ತಟ್ಟೆಯಲ್ಲಿ ಚಪಾತಿ ಮತ್ತು ಪಲ್ಯವನ್ನು ಬಡಿಸ್ತಾ ಇದ್ದಂತೆ ಸೌರಭ್ ಮತ್ತಿನಲ್ಲಿ ಟೇಬಲ್ ಮೇಲೇ ವಾಲತೊಡಗಿದ. ವಾಲ್ತಾ ಇದ್ದ ಸೌರಭ್ನನ್ನು ನೋಡಿ ಸೌರಭ್ ಅವರೇ ಎಂದು ತಟ್ಟಿ ಎಬ್ಬಿಸಿದರೆ ಹಾಂ ಅಂತಿದ್ದಾನೆ ಅಷ್ಟೇ ಹೊರತು ಕಣ್ಣು ಮಾತ್ರ ತೆರೀಲೇ ಇಲ್ಲ. ಹಣೆಯ ಮೇಲೆ ಬಿದ್ದಿದ್ದ ಕೂದಲನ್ನು ಸರಿಸಿ ಅವನ ಮುಖ ನೋಡಿದಾಗ ಅಕ್ಷತಾಳಿಗೆ ಅವನು ನಿತ್ರಾಣನಾಗಿ ಕಂಡ. ಈ ಮತ್ತಿನಲ್ಲಿ ಚಪಾತಿಯಂತೂ ಅವನು ತಿನ್ನಲಾರ ಎಂದು ಅಂದ್ಕೊಂಡು ತಟ್ಟೆಯಲ್ಲಿ ಹಾಗೆ ಚಪಾತಿಯನ್ನು ಬಿಟ್ಟು ಇನ್ನೊಂದು ತಟ್ಟೆಯಲ್ಲಿ ಮೊಸರನ್ನ ಕಲಸಿ ನಿದ್ರಿಸ್ತಾ ಇದ್ದವನಿಗೆ ಚಿಕ್ಕ ಚಿಕ್ಕ ತುತ್ತುಗಳನ್ನು ಉಣಿಸಿದ್ಲು ಅಕ್ಷತಾ. ಅದನ್ನು ತಿಂತಾನೆ, ನನ್ನ ಡಸ್ಕಿ ಬೇಬಿ, ನೀನು ತಿನ್ನು ಎನ್ನುತ್ತಾ ತಟ್ಟೆಯಿಂದ ಅನ್ನ ತೆಗೆದು ಅವಳ ಬಾಯಿಗೆ ಕೂಡ ಇಡಲು ಹೋದಾಗ ನಡಕ್ತಾ ಇದ್ದ ಅವನ ಕೈ ಬೆರಳುಗಳಿಂದ ಅನ್ನವೆಲ್ಲ ಕೆಳಗಡೆ ಚೆಲ್ಲಿ ಹೋಯಿತು. ಕೈಯಲ್ಲಿ ಉಳಿದಿದ್ದ ನಾಲ್ಕೈದು ಅಗಲುಗಳನ್ನೇ ತುಂಬಾ ಸಂತೋಷದಿಂದ ಬಾಯಿಗೊಡ್ಡಿದ್ಲು ಅಕ್ಷತಾ. ಹೀಗೆ ಒಬ್ಬರಿಗೊಬ್ಬರು ತಿನ್ನಿಸ್ಕೊಳ್ತಾ ಇರುವಾಗ ಡಸ್ಕಿ ಪಪ್ಪಿ ನನ್ನ ಹೊಟ್ಟೆ ತುಂಬ ಹೋಯಿತು ಎಂದು ಮುದ್ದಾಗಿ ಹೇಳುತ್ತಾ ಹೊಟ್ಟೆಯ ಹತ್ತಿರ ಶರ್ಟ್ ಮೇಲಕ್ಕೆ ಎತ್ತಿ ತೋರಿಸ್ದ. ಸರಿ ಹಾಗಾದರೆ ಎಂದು ತಟ್ಟೆಯಲ್ಲೇ ಕೈ ತೊಳ್ಕೊಂಡ ಅಕ್ಷತಾ ಸೌರಭ್ನ ಬಾಯಿಯನ್ನು ತೊಳೆದು ತನ್ನ ಸೀರೆಯ ಸೆರಗಿನಿಂದ ಒರೆಸಿದ್ಲು ಅಕ್ಷತಾ. ನನ್ನ ಮುದ್ದು ಡಸ್ಕಿ ನೀನು, ತೇಟ್ ನಮ್ಮ ಅಮ್ಮನ ಹಾಗೆ, ನಮ್ಮ ಅಮ್ಮ ಕೂಡ ಹೀಗೇನೆ ಊಟ ಮಾಡಿಸಿ ತನ್ನ ಸೀರೆಯ ಸೆರಗಿನಿಂದಾನೇ ನನ್ನ ಬಾಯಿ ಒರೆಸ್ತಾ ಇದ್ರು ಗೊತ್ತಾ. ನನಗೆ ನಮ್ಮ ಅಮ್ಮ ಅಂದರೆ ತುಂಬ ಇಷ್ಟ ಡಸ್ಕಿ, ಆದರೆ ನಮ್ಮ ಅಮ್ಮ ನನ್ನನ್ನು ಬಿಟ್ಟು ಹೋಗ್ಬಿಟ್ರು. ಅಮ್ಮ ಹೋದ್ಮೇಲೆ ಯಾರೂ ನನಗೆ ಹೀಗೆ ಊಟ ಮಾಡಿಸಿಲ್ಲ ಗೊತ್ತಾ. ಈಗ ನೀನು ಮಾಡಿಸಿದೆ ಅಂದರೆ ನೀನು ನಮ್ಮ ಅಮ್ಮನ ಹಾಗೆ ನನ್ನನ್ನು ಬಿಟ್ಟು ಹೋಗ್ಬಿಡ್ತೀಯ ಡಸ್ಕಿ ಎಂದು ಆಕೆಯ ಸೊಂಟದ ಸುತ್ತ ಕೈಗಳನ್ನು ಬಿಗಿಯಾಗಿ ಹಿಡಿದು ಕೇಳಿದ. ಸೌರಭ್ ಹಾಗೆ ಕೇಳ್ತಾ ಇದ್ದಾಗ ಅಕ್ಷತಾಳಿಗೆ ದುಃಖವಾಗಿ ಅವನ ತಲೆಯನ್ನು ತನ್ನ ಹೊಟ್ಟೆಯೊಳಗಡೆ ಅಡಗಿಸ್ಕೊಂಡು, ಇಲ್ಲ, ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಸೌರಭ್ ಅವರೇ, ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ, ಕೊನೆಗೆ ನೀವೇ ಹೋಗು ಅಂದರೂ ಕೂಡ ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅಂದ್ಲು ಅಕ್ಷತಾ. ನನ್ನ ಸ್ವೀಟ್ ಡಸ್ಕಿ ನೀನು, ಉಮ್ಮ ಎಂದು ಮತ್ತೊಮ್ಮೆ ಅಕ್ಷತಾಳ ಹೊಟ್ಟೆ ಮೇಲೆ ಮುತ್ತಿಟ್ಟು, ನನ್ನ ಕ್ಯೂಟ್ ಡಸ್ಕಿ ಡಾರ್ಲಿಂಗ್, ನಾನು ನಿನ್ನನ್ನು ಪ್ರತಿದಿನ ಎತ್ಕೊಳ್ತೀನಿ ಅಲ್ವೇ, ಇವತ್ತು ನೀನು ನನ್ನನ್ನು ಎತ್ಕೊಂಡು ನಮ್ಮ ರೂಮ್ಗೆ ಕರ್ಕೊಂಡು ಹೋಗ್ತೀಯಾ ಅಂದ.
ಆಕೆಯ ಹೊಟ್ಟೆಯೊಳಗಡೆ ಇನ್ನಷ್ಟು ಮುಖ ಹುದುಗಿಸುತ್ತಾ ಕೇಳಿದ ಸೌರಭ್. ಅವನ ಮಾತಿಗೆ ಅಕ್ಷತಾಳಿಗೆ ಗಂಟಲಲ್ಲಿ ಏನೋ ಸಿಕ್ಕ ಹಾಕೊಂಡಂತೆ ಆಯಿತು. ಅವಳಿಂದ ಪಾಪ ಅದು ಸಾಧ್ಯನಾ? ಸೌರಭ್ನ ತಲೆಯನ್ನು ಮೇಲಕ್ಕೆ ಎತ್ತಿ, ಏನು ಹೇಳ್ತಾ ಇದ್ದೀರಾ ಸೌರಭ್ ಅವರೇ ನೀವು? ನಾನು ನಿಮ್ಮನ್ನು ಎತ್ಕೊಳ್ಬೇಕಾ ಅಂದ್ಲು ಎಂದು ಪ್ರತಿದಿನ ಬೆಳಗ್ಗೆ ಜಿಮ್ ರೂಮಿನಲ್ಲಿ ಕಾಣುವ ಅವನ ಅವತಾರವನ್ನು ನೆನೆಸ್ಕೊಂಡು ಕೂಡ, ಹಾಂ ನೀನೇ ಡಸ್ಕಿ ಎತ್ಕೋ ಎನ್ನುತ್ತಾ ತನ್ನ ಎರಡೂ ಕೈಗಳನ್ನು ಅಕ್ಷತಾಳ ಸುತ್ತ ಹಾಕಿ ಕುರ್ಚಿಯಿಂದ ಎದ್ದು ನಿಂತ. ಅವನು ನಿಂತಾಗ ಅವಳ ಮುಖ ಅವನ ಭುಜದ ಬಳಿ ಇತ್ತು. ತನ್ನ ಪಕ್ಕದಲ್ಲಿ ಧ್ವಜಸ್ತಂಭದಂತೆ ಎತ್ತರವಾಗಿದ್ದ ಸೌರಭ್ನನ್ನು ನೋಡಿ ಗಾಬರಿ ನೋಟವನ್ನು ನೋಡಿದಾಗಲೇ ಸೌರಭ್ ಅವಳನ್ನು ಎತ್ಕೊಂಡು, ಹಾಂ ಅದು ಹಾಗೆ ನೋಡಿದ್ಯಾ ಡಸ್ಕಿ, ನನ್ನನ್ನು ಎತ್ಕೊಳ್ಳೋದು ಎಷ್ಟು ಸುಲಭ ಅಂತ ಎನ್ನುತ್ತಾ ಅಕ್ಷತಾಳನ್ನು ತಾನೇ ಹೊತ್ಕೊಂಡು ರೂಮಿಗೆ ಹೋದ. ರೂಮಿಗೆ ಹೋದ ತಕ್ಷಣ ಅಕ್ಷತಾಳನ್ನು ಹಾಸಿಗೆ ಮೇಲೆ ಮಲಗಿಸಿ ತಾನು ಪಕ್ಕದಲ್ಲಿ ಮಲಗಿದ ಸೌರಭ್ ಮತ್ತಿನಲ್ಲಿ ನಗುತ್ತಾ ಅಲ್ಲಿವರೆಗೂ ಯಶೋಧ ಕೃಷ್ಣನಂತೆ ಇದ್ದವನು ಈಗ ತುಂಟ ಕೃಷ್ಣನಾಗಿ ಅಕ್ಷತಾಳ ಮೈ ಮೇಲೆ ಬಂದ. ಅವನ ತುಂಟ ನೋಟದ ಬಾಣಗಳು ಅವಳೊಳಗಿನ ನಾಚಿಕೆಯ ಬೇಲಿಯನ್ನು ಮುರಿತಾ ಇದ್ರೆ ಅವನ ತೀಕ್ಷ್ಣ ನೋಟಕ್ಕೆ ಅವಳ ಹೃದಯದಲ್ಲಿ ಬಿಸಿಯ ಗಾಳಿ ಪ್ರಾರಂಭವಾಗುತ್ತದೆ. ಕೆನ್ನೆಗಳು ಕೆಂಪಾಗಿ ಅವನನ್ನು ಆಕರ್ಷಿದ್ವು. ಭಾರವಾದ ರೆಪ್ಪೆಗಳು ಆ ಭಾರವನ್ನು ಹೊರಲಾರೆ ಅಂತ ಮುಚ್ಚಿದ ಕಣ್ಗಳನ್ನು ನೋಡಿ ಅವುಗಳ ಮೇಲೆ ತುಟಿಗಳನ್ನು ಇಟ್ಟು ಕೆಂಪಾಗಿ ಹೊಳಿತಾ ಇದ್ದ ಕೆನ್ನೆಗಳನ್ನು ಕಚ್ಚಿ ತಿನ್ನಬೇಕೆಂಬ ಬಯಕೆ ಅವನಲ್ಲಿ ಹೆಚ್ಚಾಗ್ತಾ ಇದ್ದಂತೆ ರಪಕ್ಕನೆ ಅವಳ ಬಲ ಕೆನ್ನೆಯನ್ನು ಕಚ್ಚಿದ ಸೌರಭ್. ಅವಳಂತೂ ಆವ್ ಎಂಬ ಶಬ್ದ ಅವಳ ಗಂಟಲಿಂದ ಹೊರಬಂತು. ಜೇನು ತುಂಬಿದ ಅವಳ ತುಟಿಗಳು ಅವನನ್ನು ಬಾ ಎಂದು ಕರೆತಾ ಇರುವಾಗ ಕ್ಷಣವೂ ಕೂಡ ತಡ ಮಾಡದೆ ಆ ಜೇನನ್ನು ಕೊಳ್ಳೆ ಹೊಡೆಯಲು ಗಂಡು ದುಂಬಿಯಂತೆ ಅವುಗಳ ಮೇಲೆ ದಾಳಿ ಮಾಡಲು ಸಿದ್ಧನಾದ ಸೌರಭ್ ಮಧುರವಾದ ಅವಳ ತುಟಿಗಳನ್ನು ನೋಡುತ್ತಾ ಕೆಳತುಟಿಯ ಮೂಲೆಯಿಂದ ಆರಂಭವಾದ ಅವನ ನಾಲಿಗೆಯ ಪ್ರಯಾಣ ಯಾವಾಗ ಎರಡು ತುಟಿಗಳನ್ನು ಸೇರಿತೋ, ಯಾವಾಗ ಅವಳ ತುಟಿಗಳು ಅವನ ತುಟಿಗಳ ನಡುವೆ ಸಿಕ್ಕಿ ಬಿದ್ವೋ ಅವಳಿಗೇನೆ ತಿಳಿಲೇ ಇಲ್ಲ. ಅಪರಿಚಿತ ಮದ್ಯದ ವಾಸನೆ ಅವಳಲ್ಲಿ ವಾಕರಿಕೆ ಹುಟ್ಟಿಸ್ತಾ ಇದ್ರೆ ಇಷ್ಟದ ಪತಿ ಮೊದಲ ಬಾರಿಗೆ ಅಷ್ಟು ಪ್ರೀತಿಯಿಂದ ಕೊಡ್ತಾ ಇದ್ದ ಮುತ್ತನ್ನು ನಿರಾಕರಿಸಲು ಆಗದೆ ಇಷ್ಟದಿಂದಾನೇ ಅವಳು ಕೂಡ ಅವನಿಗೆ ಸಹಕರಿಸ್ತಾ ಇದ್ಲು ಅಕ್ಷತಾ. ತುಟಿಗಳನ್ನು ಬಿಡದೇನೆ ಅವಳ ದೇಹದ ಮೇಲೆ ಅವನ ಕೈಗಳು ಸಾಗಿಸ್ತಾ ಇದ್ದ ಪ್ರಯಾಣ ಏರುಗಳನ್ನು ದಾಟಿ ತಗ್ಗುಗಳನ್ನು ಸೇರಿ ಆಳದ ನಡುವೆ ಸಾಗಲಾರನೆಂದು ನಿಂತು ಹೋಯಿತು. ಹೊಕ್ಕಳಾದ ಆಳವನ್ನು ಅಳೆಯುತ್ತಾ ಇದ್ದ ಉದ್ದನೆಯ ಬೆರಳುಗಳು ತುಟಿಗಳ ಮಧುವನ್ನು ಕೊಳ್ಳೆ ಹೊಡೆದು ತೀರದಂತಹ ದಾಹ ನರನಾಡಿಗಳಲ್ಲಿ ವಿರಹದ ತಾಪವನ್ನು ಹೆಚ್ಚಿಸ್ತಾ ಇದ್ದರೆ, ತುಟಿಗಳ ಸಂಗ್ರಾಮವನ್ನು ನಾಲಿಗೆಗಳ ಸಮರಕ್ಕೆ ಬದಲಾಯಿಸಿ ಕೈಗಳ ಸ್ಥಾನವನ್ನು ಬದಲಿಸಿ ಮೇಲಕ್ಕೆ ತರ್ತಾ ಸೌಂದರ್ಯದ ಸ್ಪರ್ಶಕ್ಕೆ ಅಡ್ಡವಾಗಿದ್ದ ರವಿಕೆಯ ಮೇಲಿನ ಕೋಪವನ್ನು ಕೆಳತುಟಿಯ ಮೇಲೆ ಹಲ್ಲಿನ ಗುರುತಾಗಿ ಮಾರ್ಪಡಿಸಿ ತುಟಿಗಳ ಪ್ರಯಾಣವನ್ನು ಶಂಖದಂತಹ ಕತ್ತಿನ ಮೂಲಕ ಕೆಳಕ್ಕೆ ಇಳಿಸಿದ್ದ ಸೌರಭ್. ಮೃದುವಾದ ಗಲ್ಲವನ್ನು ನಿಧಾನವಾಗಿ ಕಚ್ಚಿ ನಾಜೂಕಾದ ಕತ್ತನ್ನು ಸೇರಿ ಲೆಕ್ಕವಿಲ್ಲದಷ್ಟು ಒದ್ದೆ ತುಟಿಗಳ ಮುದ್ರೆಗಳನ್ನು ಒತ್ತುತ್ತಾ ಲೆಕ್ಕವಿರುವಷ್ಟು ಹಲ್ಲಿನ ಗುರುತುಗಳನ್ನು ನೀಡುತ್ತಾ ಅಲ್ಲಿಂದ ತುಟಿಗಳ ಪ್ರಯಾಣ ಶಿಖರಗಳನ್ನು ತಲುಪಿತು. ಅವನ ತುಟಿಗಳ ಪ್ರಯಾಣಕ್ಕೆ ಅಡ್ಡವಾಗಿದ್ದ ಬಟ್ಟೆಯನ್ನು ತೆಗೆಯಲು ಹಲ್ಲುಗಳಿಂದ ಒಂದೊಂದೇ ಹುಕ್ಕನ್ನು ಬಿಡಿಸ್ತಾ ಇದ್ದಂತೆ ರವಿಕೆ ಸರಿದು ರವಿಯು ಕಾಣದ ಸೌಂದರ್ಯ ಹೊರಬಂತು. ಆ ಸೌಂದರ್ಯದ ಮೇಲೆ ಈ ರತಿ ಮನ್ಮಥನ ತುಟಿಗಳ ಸ್ಪರ್ಶಕ್ಕೆ ಚಿಗುರೆಲೆಯಂತೆ ಕಂಪಿಸಿತು ಅವಳ ದೇಹ. ಅವನ ಉಸಿರಿನ ಸ್ಪರ್ಶಕ್ಕೆ ಬಿಗಿಯಾದ ಎದೆಯ ಮೊಗ್ಗುಗಳಿಗೆ ವಿಮೋಚನೆ ನೀಡಿದಂತೆ ನೀಡಿ ಅವುಗಳ ಸ್ವಾತಂತ್ರ್ಯವನ್ನು ಮತ್ತೆ ತನ್ನ ತುಟಿಗಳ ನಡುವೆ ಬಂಧಿಸಿದ. ಅವನ ತುಟಿಗಳ ನಾಟ್ಯಕ್ಕೆ ತಾಳಲಾರದೆ ಬಿಲ್ಲಿನಂತೆ ಬಾಗಿದ್ಲು ಅವಳು. 20 ನಿಮಿಷಗಳ ಕಾಲ ನಡೆದ ಆ ತುಟಿಗಳ ಚಲನೆ ನಿಂತಾಗ ಅವನ ತಲೆಯಲ್ಲಿದ್ದ ಅವಳ ಕೈಗಳು ಇನ್ನಷ್ಟು ಬಿಗಿಯಾಗಿ ಕಣ್ಣುಗಳನ್ನು ಮಾತ್ರ ಕೆಳಗಡೆ ಇಳಿಸಿ ಅವನನ್ನು ನೋಡಿದ್ಲು ಅಕ್ಷತಾ. ಅಷ್ಟರಲ್ಲಿ ಆಗಲೇ ಅವನು ಗಾಢ ನಿದ್ರೆಗೆ ಜಾರಿದ್ದ. ಆ ಕ್ಷಣ ಸೌರಭ್ನಲ್ಲಿ ಅವಳಿಗೊಂದು ಮುಗ್ಧ ಮಗು ಕಂಡಿತು. ಎಚ್ಚರ ಇದ್ದಾಗ ಕೂಗಾಡ್ತಾ ಇದ್ದ ಸೌರಭ್ ನಿದ್ರಿಸಿದಾಗ ಅವಳ ಎದೆಯ ಮೇಲೆ ಸೇರಿ ತಾಯಿಯ ಮಡಿಲಲ್ಲಿ ಮಲಗಿದ್ದ ಮಗುವಿನಂತೆ ಆಗಿದ್ದ. ಅವನ ಕೂದಲಿನಲ್ಲಿದ್ದ ಬೆರಳಿಂದ ಕೂದಲನ್ನು ಸರಿಪಡಿಸುತ್ತಾ ಅದಕ್ಕೂ ಮುನ್ನ ಅವನು ಆಡಿದ ಮಾತುಗಳನ್ನು ಮಾಡಿದ ತುಂಟತನಕ್ಕೆ ತನ್ನಲ್ಲೇ ತಾನು ನಾಚಿಕೊಂಡ್ಲು ಅಕ್ಷತಾ. ಅವನ ಭಾರವನ್ನು ಹೊರಲು ಅವಳಿಗೆ ಸಾಧ್ಯವಾಗದೇ ಇದ್ದರೂ ಕೂಡ ತನ್ನ ಪ್ರೀತಿಯ ಭಾರವನ್ನು ಹೊರಬಲ್ಲದು ಅಂತ ಅನಿಸಿದ್ರಿಂದ ಎದೆಯ ಮೇಲಿದ್ದ ಅವನ ಭಾರವನ್ನು ಇಷ್ಟದಿಂದಾನೇ ಹೊತ್ತು ಇಬ್ಬರಿಗೂ ಸೇರಿಸಿ ಹೊದಿಕೆಯನ್ನು ಹೊದಿಸಿ ನಾಳೆ ಕಾದಿರುವ ಅಪಾಯದ ಅರಿವಿಲ್ಲದೆ ಪ್ರಶಾಂತವಾಗಿ ಕಣ್ಣು ಮುಚ್ಚಿದ್ಲು ಅಕ್ಷತಾ. ನಾಳೆ ಏನು ಅಪಾಯ ಕಾದಿದೆ? ಸುಮನ್ ಏನಾದರೂ ತೊಂದರೆ ಕೊಡ್ತಾನಾ? ಸುಮನ್ ಅಥವಾ ರಾಧಾಕೃಷ್ಣಯಿಂದ ಇವರಿಗೆ ಆಪತ್ತು ಕಾದಿದೆಯಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡಿ ಕತೆ ಮುಂದುವರಿಯೋದು. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.